ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿನ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘಲ್ಲಿ ಕುಂತು ನಾನು ಪ್ರೆಸ್ಮೀಟ್ ಕೊಡುವ ಉದ್ದೇಶ ಏನು ಅಂದರೆ ನಾಳೆ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನ ಹುಟ್ಟುಹಬ್ಬ ಆಗಿರುವುದರಿಂದ ಕೆಲವರು ಮುಖಂಡರು ನಮ್ಮ ನಾಯಕರು ನಮ್ಮ ಮುಖ್ಯವಾಗಿ ನನ್ನ ಹಿತೈಷಿಗಳು ಅವರ ಕೋರಿಕೆ ಮೇರೆಗೆ ನಾಳಿನ ದಿನ ಕೇಕ್ ಕತ್ತರಿಸುವ ಮುಖಾಂತರ ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಲು ನನ್ನ ಎಲ್ಲರನ್ನೂ ನಾನು ನನ್ನ ಹೃದಯಪೂರ್ವಕವಾಗಿ ಆಹ್ವಾನವನ್ನು ಕೊಡ್ತಾಯಿದ್ದೇನೆ ನನ್ನ ಹಿತೈಷಿಗಳ ಮೇರೆಗೆ ಇದು ಬಂದು ನಂಗ್ಲಿ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಮುಂಭಾಗ ಜಾಗದಲ್ಲಿ ನಾಳೆ ಸುಮಾರು ಹತ್ತು ಗಂಟೆಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ನನ್ನ ಹಿತೈಷಿಗಳ ಮೇರೆಗೆ ಹಮ್ಮಿಕೊಳ್ಳಲಾಗಿದೆ ಇದು ಯಾಕೆ ಅಂತಂದರೆ ಲಾಸ್ಟ್ ಇಯರ್ ಕೂಡ ನನ್ನ ಬರ್ತ್ಡೇ ಆದಾಗ ಸುಮಾರು ಜನ ಕಾಲ್ ಮಾಡಿದ್ದರೂ ನಾನು ಹಲವಾರು ಕಾರಣಗಳಿಂದ ನಾನು ಬೆಂಗಳೂರಲ್ಲಿರಬೇಕಾಗಿತ್ತು ಕಾಲುಗಳು ವಿಪರೀತ ಬಂದು ನನ್ನನ್ನು ವಿಶ್ ಮಾಡಿದ್ರು ಅವ್ರಿಗೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಹೇಳುತ್ತಾ ಈ ಸಲ ಕೂಡ ಸುಮಾರು ದೇಶಗಳು ಕಾಲ್ ಮಾಡಿ ಪಾಪ ಅವರು ನಾ ಅಷ್ಟು ದೂರದಿಂದ ವಿಶ್ ಮಾಡುವಾಗ ಅವ್ರಿಗೊಂದು ನಾನು ಅವ್ರ ಮುಂದೆ ಸಾರ್ವಜನಿಕರ ಮುಂದೆ ಈ ಈ ಹುಟ್ಟು ಹಬ್ಬವನ್ನು ಯಾಕೆ ಆಚರಿಸಬಾರ್ದು ಅಂತ ನನ್ನ ಯೋಚನೆಗೆ ನಮ್ಮ ನಾಯಕರಾಗಿರ್ತಕ್ಕಂಥ ಕಾಡೇನಲ್ಲಿ ನಾಗರಾಜನವರು ನಮ್ಮ ಎಮ್ ಎಸ್ ಶ್ರೀನಿವಾಸ ರೆಡ್ಡಿ ಅನ್ನೋರು ಶ್ಯಾಮೇಗೌಡರು ರೆಡ್ಡಿ ರೆಡ್ಡಿಯವರು ನಮ್ಮ ನಾಯಕರು ಜೆ ಡಿ ಎಸ್ ಎಲ್ಲರೂ ಕೂಡ ಅವರ ಅನುಮತಿ ಮೇರೆಗೆ ನಾಳೆ ನಾನು ಹುಟ್ಟುಹಬ್ಬವನ್ನು ಸರಳವಾಗಿ ನ್ಯಾಷನಲ್ ಹೈವೇ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಮುಂಭಾಗದಲ್ಲಿ ಆಚರಿಸ್ತಾ ಇದ್ದೀವಿ ಅದಕ್ಕೆ ತಾವೆಲ್ಲರೂ ನನ್ನ ಆಮಂತ್ರಣವನ್ನು ನಾನು ಡೈರೆಕ್ಟಾಗಿ ನಿಮ್ಮ ಎರಡು ಕೈಯನ್ನು ನಮಸ್ಕರಿಸಿ ನಿಮ್ಗೆಲ್ಲರಿಗೂ ಕೊಡುವ ಮುಖಾಂತರ ಭಾವನೆ ಮಾಡಿಕೊಂಡು ತಾವೆಲ್ಲರೂ ಬಂದು ನನ್ನ ಹಬ್ಬದಲ್ಲಿ ಭಾಗಿಯಾಗಿ ಫಲ ಮತ್ತು ಉಪಹಾರವನ್ನು ಸೇವಿಸಿ ನನಗೆ ಆಶೀರ್ವಾದ ಕೊಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ನಾನು ಸವಿನಯ ಪ್ರಾರ್ಥನೆ ಮನವಿ ಮಾಡಿಕೊಳ್ತಾ ಇದ್ದೀನಿ ಧನ್ಯವಾದಗಳು